ಸಮಾಜದ ಮುಖಂಡರುಗಳ ಸಹಕಾರದೊಂದಿಗೆ ಈ ಬಾರಿಯ ಕೆಂಪೇಗೌಡ ಜಯಂತಿಯನ್ನ ಅದ್ದೂರಿಯಾಗಿ ಆಚರಿಸಲು ಸಮಾಜದ ಮುಖಂಡರ ಸಹಕಾರ ನೀಡುವಂತೆ ಬೇಲೂರು ಶಾಸಕ ಎಚ್ಕೆ ಸುರೇಶ್ ಅವರು ಪಟ್ಟಣದ ಒಕ್ಕಲಿಗರ ಸಮುದಾಯ ಭವನದಲ್ಲಿ ಏರ್ಪಡಿಸಿದ್ದ ಸಮುದಾಯದ ಸಭೆಯಲ್ಲಿ ತಮ್ಮ ಅಭಿಮತ ವ್ಯಕ್ತಪಡಿಸಿದರು. ಇನ್ನು 15 ವರ್ಷಗಳಿಂದ ಒಕ್ಕಲಿಗರ ಯುವ ವೇದಿಕೆಯ ಮುಂದಾಳತ್ವದಲ್ಲಿ ಸಮುದಾಯದ ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ಉತ್ತಮವಾಗಿ ಕಾರ್ಯಕ್ರಮಗಳು ನಡೆದುಕೊಂಡು ಬರುತ್ತಿವೆ. ಈ ಬಾರಿಯ ಕೆಂಪೇಗೌಡರ ಜಯಂತಿಯನ್ನ ಮನೆಯ ಹಬ್ಬದ ರೀತಿಯಲ್ಲಿ ಪ್ರತಿಯೊಬ್ಬ ಒಕ್ಕಲಿಗ ಕುಲ ಬಾಂಧವರು ಯಾವುದೇ ರಾಜಕೀಯ ಇಲ್ಲದೆ ಒಗ್ಗಟ್ಟಾಗಿ ಆಚರಿಸಲು ನಿಮ್ಮೆಲ್ಲರ ಸಹಕಾರ ಬಹುಮುಖ್ಯ. ಇನ್ನು ನಡೆಯುವ ಕೆಂಪೇಗೌಡರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನ ಪರಮ ಪೂಜ್ಯ ಶಂಭುನಾಥ ಮಹಾಸ್ವಾಮೀಜಿ ನೇತೃತ್ವದಲ್ಲಿ ಆಚರಿಸಲು ತೀರ್ಮಾನಿಸಿದ್ದು ತಮ್ಮೆಲ್ಲರ ಸಹಕಾರ ಮುಖ್ಯ ಅಂತ ತಿಳಿಸಿದರು.
ಕೆಂಪೇಗೌಡರು ಈ ನಾಡನ್ನು ಕಟ್ಟತಕ್ಕಂಥ ಕೆಂಪೇಗೌಡರಿಗೆ ಗೌರವ ಕೊಡ್ತಕ್ಕಂಥದ್ದನ್ನು ನಾವು ಮಾಡಬೇಕು. ಅದರಲ್ಲೂ ಬಹುಶಃ ನನಗನ್ಸುತ್ತೆ ಬೆಂಗಳೂರಲ್ಲಿ ಬಿಟ್ಟರೆ ಪ್ರಪ್ರಥಮವಾಗಿ ಇಡೀ ಹಾಸನ ಜಿಲ್ಲೆನಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು, ತಮ್ಮೆಲ್ಲರ ಪರಿಶ್ರಮದಿಂದ ಹಿಂದೆ ತಾವು ಹಾಕಿರ್ತಕ್ಕಂಥ ಎಲ್ಲ ಇಲ್ಲಿರ್ತಕ್ಕಂಥ ನಾನು ಹಿರಿಯರು ಅಂತ ಹೇಳಿದೆ, ಹಿರಿಯರು ಅಂದರೆ ಸಮಾಜದ ಎಲ್ಲ ಮುಖಂಡರು ಸೇರ್ತಾರೆ. ಏನು ಹೇಳಿ ಕೆಂಪೇಗೌಡರಾದಿಯಾಗಿ ದೇವೇಗೌಡರಾದಿಯಾಗಿ ಎಲ್ಲ ಹಿರಿಯರು ಅಂತಂದರೆ ತಮ್ಮೆಲ್ಲರ ಹಿರಿಯರು ನೀವು ಕಟ್ಟಿದ್ದೀರಾ. ಆ ಒಂದು ಸ್ಟ್ಯಾಚು ಅಂತಕ್ಕಂಥದ್ದನ್ನು ರಾಜ್ಯಕ್ಕೆ ಪ್ರಥಮವಾಗಿ ತೋರಿಸಿಕೊಟ್ಟಕ್ಕಂಥ ತಾಲೂಕು ಯಾವುದು ಅಂದರೆ ಅದು ಬೇಲೂರು ಅಂತಕ್ಕಂಥದ್ದನ್ನು ನಾವು ಘಂಟಾಘೋಷವಾಗಿ ಹೇಳ್ತೀವಿ. ಇವತ್ತಿನ ಪರಿಸ್ಥಿತಿನಲ್ಲಿ ಈ ಮಟ್ಟಕ್ಕೆಲ್ಲೂ ಆಗಿರಲಿಲ್ಲ. ನಿನ್ನೆ ಮೊನ್ನೆ ಬಂದಾಗ ಹೇಳ್ತಾ ಇದ್ರು ಸಕಲೇಶ್ಪುರದಲ್ಲಿ ಚೆನ್ನಾಗಿದೆ. ಹೌದು, ಇವತ್ತಿನ ಇದಕ್ಕೆ ಸ್ವಾಮಿಗೌಡರ 20-25 ವರ್ಷದ ಇದಕ್ಕೆ ಇವತ್ತು ಚೆನ್ನಾಗಿದೆ, ಇಲ್ಲ ಅಂತ ನಾವು ಹೇಳೋದಿಲ್ಲ.
ಅದು ಬೆಂಗಳೂರಿನಿಂದ ಹಿಡಿದು ಇಡೀ ರಾಜ್ಯದಲ್ಲಿ, ದೇಶ ವಿದೇಶದಲ್ಲಿ ಕೂಡ ತಲೆ ಎತ್ತಿ ನಿಲ್ತಕ್ಕಂಥ ಕೆಲಸ ಆಗಿದೆ. ಅದು ಒಂದೇ ಒಂದು ಪದದಲ್ಲಿ ಹೇಳಬೇಕು ಅಂತಂದರೆ, ಸಂಘಟನೆ ಅಂದರೆ ಕೆಂಪೇಗೌಡರು. ಕೆಂಪೇಗೌಡರು ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಎಲ್ಲ ಕುಲದ ಬೆಳವಣಿಗೆಗೆ ನಡ್ಸ್ಕೊಂಡು ಬಂದಂತಹ ಒಬ್ಬ ದಕ್ಷ ಧೀರ ಕೆಂಪೇಗೌಡರನ್ನ ಅಂದು ಏನು ಮಾಡ್ತೀವಿ ಎಲ್ಲ.
ಸಹಕಾರವಾಗಿ ಜೊತೆಗೆ ಬಹಳ ಶಿಸ್ತುಬದ್ಧವಾಗಿ ನ್ಯಾಯಯುತವಾಗಿ ನಡೀತಾ ಇದೆ. ನಮ್ಮ ಸಮಾಜದ ಕಾರ್ಯಕ್ರಮ ಎಲ್ಲ ಅಧಿಕಾರದಲ್ಲಿದ್ದರೂ ಕೂಡ ನಾವು ಸಂಘಟನಾ ದೃಷ್ಟಿಯಲ್ಲಿ ವೀಕಿದ್ದೀವಿ. ಸ್ವಾಮಿಗೌಡರು ಹೇಳಿದಂಗೆ ಇತ್ತೀಚೆಗೆ ಒಕ್ಕಲಿಗರ ಪ್ರಬಲತೆ, ಒಕ್ಕಲಿಗರ ಅಧಿಕಾರಗಳ ವಿರುದ್ಧದ ಮೇಲೆ ಬೇರೆ ಸಮುದಾಯಗಳು ನಮ್ಮ ಮೇಲೆ ದೌರ್ಜನ್ಯ ಮಾಡತಕ್ಕಂಥವು ನಡೀತಿದ್ದಾವೆ. ಯಾಕಂದರೆ ಬೇರೆ PDC ಇರ್ಬೋದು, ಮತ್ತೊಂದು ಇರ್ಬೋದು, ಇದನ್ನೆಲ್ಲ ಸಮಾಜನೂ ಕೂಡ ಕ್ಲಿಷ್ಟಕರ ಸನ್ನಿವೇಶಗಳು ಎದುರಿಸ್ತಿದ್ದಾವೆ. ಆ ಎಲ್ಲ ಕಾರಣಗಳಿಂದ ನಮ್ಮ ಅಳಿವು ಮತ್ತು ನಮ್ಮ ಭದ್ರತೆಗೋಸ್ಕರ ನಾವು ಈ ಒಂದು ಕೆಂಪೇಗೌಡ ಜಯಂತಿಯ ದೃಷ್ಟಿಯಿಂದ ಸಂಘಟನೆ ಬಗ್ಗೆ ದೊಡ್ಡ ಸಂಖ್ಯೆಯ ಪ್ರದರ್ಶನ ಮಾಡಬೇಕಾದ ಅನಿವಾರ್ಯ ಸ್ಥಿತಿ ಎಲ್ಲರಿಗೂ ಆಗಿರೋದ್ರಿಂದ ಎಲ್ಲರೂ ಕೈ ಜೋಡಿಸಿ ಗ್ರಾಮೀಣ ಭಾಗದಲ್ಲಿ ಮುಟ್ಟಿರೋದ್ರನ್ನ ಅವರನ್ನೂ ಒಳಗೊಂಡಂತೆ ಬೃಹದಾರಕರಾಗಿ ನಮ್ಮ ಅಧಿಕಾರ, ನಮ್ಮ ಅಂತಸ್ತುಗಳನ್ನ ಆಚೆಗಿಟ್ಟು ನಾವು ಒಬ್ಬ ಸಾಮಾನ್ಯ ಒಕ್ಕಲಿಗನಾಗಿ ಈ ಸಂಘಟಿತ ದೃಷ್ಟಿಯಿಂದ ಕೆಲಸ ಮಾಡೋಣ ಅನ್ನೋದು.
ಕೆಂಪೇಗೌಡ ಜಯಂತಿ ಬಂದಿರೋದು ಶುಕ್ರವಾರ ಬಂದಿದೆ. ಸೊ ಅದರಿಂದ ಜನಸಂಖ್ಯೆ ಕಡಿಮೆ ಆಗ್ತಾರೆ ಅನ್ನೋ ಉದ್ದೇಶದಿಂದ ಸೋಮವಾರ ಮಾಡೋಣ ಅಂತ ಎಲ್ಲರೂ ಅಭಿಪ್ರಾಯ, ಕೆಲವರು ಅಭಿಪ್ರಾಯ ಪಟ್ಟರು. ಜೊತೆಗೆ ಸ್ವಾಮೀಜಿಯವರ ಡೇಟು ಕೂಡ ಅವತ್ತಿಲ್ಲ, ಅವ್ರು ಶುಕ್ರವಾರ ಆಲ್ರೆಡಿ ಅವರು ಇದಕ್ಕೆ ಸಕಲೇಶಪುರ ತಾಲೂಕಿಗೆ ಕೊಟ್ಟಿರೋದ್ರಿಂದ ಎರಡು ಇದು ಯಾವ ಥರದ ವ್ಯತ್ಯಾಸಗಳಿದೆ. ಸೊ ಹಂಗಾಗಿ ಸೋಮವಾರ ಮಾಡಬೇಕು ಅಂತ ಕೆಲವರು ಹೇಳ್ತಾರೆ. ಅದಕ್ಕೆ ಎಲ್ಲರೂ ಯಾವ ಥರ ತೀರ್ಮಾನ ಮಾಡ್ತಾರೆ.
Mendu News Network.
ಸತ್ಯದ ಕನ್ನಡಿ.